ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ನರಕ ಚತುರ್ದಶಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ದಿನ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ನರಕ ಚತುರ್ದಶಿ ನರಕಾಸುರನ ಸಂಹಾರವನ್ನು ಮಾಡಿರ್ತಕ್ಕಂಥ ದಿನ ಕೂಡ ಹೌದಾಗ್ತದೆ. ಕೃಷ್ಣ ಪರಮಾತ್ಮನು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ಕಾಳಿಯ ಸಹಾಯದೊಂದಿಗೆ ಆ ನರಕಾಸುರನ ಸಂಹಾರ ಮಾಡಿರ್ತಕ್ಕಂಥ ಒಂದು ದಿನ ಕೂಡ ಆಗ್ತದೆ. ಈ ದಿನ ಶನಿ ರಾಹು ಕೇತುಗಳ ಒಂದು ಉಪಟಳವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ನರಕ ಚತುರ್ದಶಿಯ ಒಂದು ತತ್ವ. ಈ ದಿನ ದೀಪಾರಾಧನೆ ಜೊತೆಗೆ ಈ ದಿನ ಮುಂಜಾನೆ ಸಾಧ್ಯವಾದಷ್ಟು ಅಭ್ಯಂಗ ಸ್ನಾನವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಅದರ ತತ್ವ ಆದರೂ ಏನು, ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೋಸ್ಕರ ಕಂಪ್ಲೀಟಾಗಿ ಒಂದು ವಿಡಿಯೋವನ್ನು ಮಾಡ್ತಿದ್ದೇನೆ, ನೋಡ್ಕೊಂಬನ್ನಿ. ಈ ದಿನದ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ ನೋಡೋಣ. ಮೊದಲು ಈ ದಿನ ಸೋಮವಾರ ನರಕ ಅಂದರೆ ಚತುರ್ಥಿ ಇರ್ತಕ್ಕಂಥದ್ದು, ಅಂದರೆ ಚತುರ್ಥಿ ಒಂದು ತಿಥಿ ಇರ್ತಕ್ಕಂಥ ಸಮಯ 3:44 ಇರ್ತದೆ. ತದನಂತರ ಅಮಾವಾಸ್ಯೆ ಪ್ರಾರಂಭ ಆಗ್ತದೆ. ಕೆಲವೊಬ್ಬೊಬ್ಬರು ಈ ಅಂದರೆ ಈ ದೀಪಾವಳಿಯನ್ನು ಮೂರು ಬಗೆಯಲ್ಲಿ ಕೆಲವೊಬ್ಬರು ಅಮಾವಾಸ್ಯೆ ದಿನದಂದು ಮಾಡ್ತಾರೆ, ಬಲಿಪಾಡ್ಯಮಿ ದಿನದಂದು ಮಾಡ್ತಾರೆ, ಅಥವಾ ಧನತ್ರಯೋದಶಿ. ಯಾವ ಒಂದು ಸಂದರ್ಭದಲ್ಲೂ ಕೂಡ ನರಕ ಚತುರ್ದಶಿಯ ದಿನ ಈ 3:44 ಚತುರ್ಥಿ ಮುಗಿಯುತ್ತೆ. ತದನಂತರ ನಿಮಗೆ ಅಮಾವಾಸ್ಯೆ ಪ್ರಾರಂಭ ಆಗ್ತದೆ. ಅವತ್ತಾದರೂ ಮಾಡಬಹುದು. ಕೆಲವರಲ್ಲಿ ಒಂದೊಂದು ರೀತಿಯಾದಂಥ ಪದ್ಧತಿಗಳು ಕೂಡ ಇರ್ತದೆ, ಅವಾಗಲೂ ಕೂಡ ಮಾಡ್ತಕ್ಕಂಥದ್ದು ನೋಡಬಹುದು. ಆ ಕೃಷ್ಣ ಪಕ್ಷ, ವೈದ್ರುತಿ ಯೋಗ, ಶಕುನಿ ಹಾಗೆ ಚತುಷ್ಪದ ಕರಣ ಇರ್ತಕ್ಕಂಥದ್ದು. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:40 9:08. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 10:36 ಮಧ್ಯಾಹ್ನ 12:05. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 1:33 3:01. ಇವತ್ತಿನ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:28 1:14. ಹಾಗೆ ಕಂಟಕ ಮೃದುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 8:41 9:26. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನದ ಜಾತಕದ ಫಲವನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ನೋಡಿ, ನಾನು ಇವತ್ತಿನ ದಿನನೂ ಹೇಳ್ತಕ್ಕಂಥದ್ದು ಹಸ್ತ ನಕ್ಷತ್ರ ಸ್ವತಃ ಚಂದ್ರ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ.
ಚಂದ್ರ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ವಾಹನಾದಿಗಳಿಂದಾಗಿರ್ಬೋದು ಅಥವಾ ಆರೋಗ್ಯದಿಂದಗಳಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ತಾವು ಎಚ್ಚರಿಕೆಯನ್ನು ಮೇಷರಾಶಿಯವರು ಇವತ್ತು ವಹಿಸಬೇಕು. ಅನ್ಯತಃ ಯಾವುದೇ ಆದಂಥ ಕೋಪತಾಪಗಳನ್ನು ದೂರ ಇಟ್ಟುಬಿಡಿ ಈ ದಿನ. ಯಾವುದೇ ಒಂದು ವಿಚಾರದಲ್ಲಿ, ಮನೆ ಆಸ್ತಿಯ ವಿಚಾರ, ಯಾವುದೇ ವಿಚಾರಗಳಲ್ಲಿ ಏನೂ ಸಮಸ್ಯೆ ಬರದ ಹಾಗೆ ನೋಡಿಕೊಳ್ಳಿ. ಇದು ಫಸ್ಟ್ ನನ್ನ ಅನಾಲಿಸಿಸ್ ಮೇಷರಾಶಿಯವರಿಗೆ. ಆರೋಗ್ಯದ ವಿಚಾರವಾಗಿ ಸರಿಯಾಗಿ ನೋಡ್ಕೋಬೇಕು. ಸ್ವಲ್ಪ ಧ್ಯಾನಾಸಕ್ತರಾಗಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ಮಟ್ಟಿಗೆ ಈ ದಿನ ಶಾಂತ ಚಿತ್ತರಾಗಿ ಸಾಧ್ಯವಾದಷ್ಟು ನೀರನ್ನು ಜಾಸ್ತಿ ಕುಡೀರಿ ಈ ದಿನ ಮೇಷರಾಶಿಯವರು. ಅಂದರೆ ಅಗತ್ಯಕ್ಕಿಂತ ಜಾಸ್ತಿ ಅಲ್ಲ, ಅಗತ್ಯದ ಮೇರೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಸ್ವಲ್ಪ ಸೇವನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕೋಪವನ್ನು ನಿಯಂತ್ರಣ ಇಟ್ಕೊಳ್ಳಿ. ಶಿವನ ಪ್ರಾರ್ಥನೆ ಅಥವಾ ಮೆಡಿಟೇಷನ್, ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳು ಸ್ವಲ್ಪ ನಿಯಂತ್ರಣದಲ್ಲಿರ್ತದೆ. ಯಾವುದೇ ಆದಂಥ ವ್ಯಾಜ್ಯಗಳನ್ನು ಮಾಡ್ಕೋಬೇಡಿ ಈ ದಿನ ನನ್ನ ಅನಾಲಿಸಿಸ್ ಪ್ರಕಾರ. ಸಾಧ್ಯವಾದಷ್ಟು ಶಾಂತಚಿತ್ತರಾಗಿ. ಈ ದಿನ ಕೆಲವೊಂದು ಯಾರಾದರೂ ಕೋರ್ಟ್ ಕಚೇರಿಯ ವಿಚಾರಗಳನ್ನು ಎದುರಿಸ್ತಾ ಇದ್ದೀರ ಅಂದರೆ ಸ್ವಲ್ಪ ಮಟ್ಟಿಗೆ ಆ ಒಂದು ಸಾಧ್ಯತೆ ಕೋರ್ಟ್ ವಿಚಾರಗಳಲ್ಲಿ ಹೋಗಬೇಕಾಗಿರ್ತಕ್ಕಂಥದ್ದು ಆಸ್ತಿಯ ವಿಚಾರದಲ್ಲಿ ಕೂಡ ಕಾಣಿಸ್ತದೆ. ಶಿವನ ಪ್ರಾರ್ಥನೆ ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ನೋಡಿ. ವೃಷಭ ರಾಶಿಯವರಿಗೆ ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ಮಕ್ಕಳು ಕೂಡ ನಿಮಗೆ ಲಾಭವನ್ನು ತರ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ಈ ದಿನ ಎನರ್ಜಿ, ಒಂದು ಕ್ರಿಯೇಟಿವ್ ಮೋಡ್, ಸ್ಪೋರ್ಟಿವ್ ಮೋಡ್ ಇರ್ತಕ್ಕಂಥದ್ದು ಇರುತ್ತೆ. ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಈ ಥರದರಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭವನ್ನು ತರ್ತಕ್ಕಂಥ ಸಾಧ್ಯತೆಗಳನ್ನು ತೋರ್ತದೆ. ಪ್ರೀತಿಯ ವಿಚಾರದಲ್ಲಿ ಆ ವಿಚಾರದಲ್ಲೂ ಕೂಡ ಲಾಭವನ್ನು ತರ್ತೀರಾ. ಟ್ರೇಡಿಂಗ್ ವಿಚಾರದಲ್ಲಿದ್ದೀರಾ, ಅಲ್ಲೂ ಕೂಡ ಲಾಭವನ್ನು ಬರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ಒಂದು ಎನರ್ಜಿಟಿಕಲ್ ಡೇ ಖಂಡಿತ ವೃಷಭ ರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಕೂಡ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಮಿಥುನ ರಾಶಿಯವರಿಗೆ ಕೇಂದ್ರಗತನಾಗಿ ಚಂದ್ರನಿದ್ದಾನೆ. ನಿಮಗೆ ಮನಸ್ಥಿತಿ ಹೇಗೆ, ಆಸ್ತಿ, ಮನೆ ಈ ವಿಚಾರಗಳಲ್ಲೇ ಮನಸ್ಥಿತಿ ಓಡಾಡುತ್ತೆ. ಏನು ಮಾಡೋದು, ಹೇಗೆ, ಯಾವ ಕಡೆ ನಾವು ನೋಡ್ಕೋಬೇಕು, ಮನೆಯ ವಿಚಾರದಲ್ಲಿ ಹೇಗಿರಬೇಕು, ಈ ಒಂದು ಗೊಂದಲ ವಾತಾವರಣ ಇರ್ತಕ್ಕಂಥ ದಿನವಾದರೂ ಸ್ಥಿರತೆಯನ್ನು ಕಂಡುಕೊಳ್ತೀರಿ. ನಾವು ಏನು ಮಾಡಿದ್ರೆ ನಮ್ಮ ನಿರ್ಧಾರಗಳಲ್ಲಿ ಗೆಲುವನ್ನು ಸಾಧಿಸಬಹುದು, ಪೊಟೆನ್ಷಿಯಾಲಿಟಿ, ಹಣಕಾಸಿನ ವಿಚಾರ, ಇವೆಲ್ಲದನ್ನು ಕ್ಯಾಲ್ಕುಲೇಟಿವ್ ಆಗಿರ್ತಕ್ಕಂಥ ದಿನ. ಖಂಡಿತ ಮಿಥುನ ರಾಶಿಯವರಿಗೆ ಸಫಲತೆ ಸಿಗ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ.
ಗುರು ಸಹಿತವಾಗಿ ನಿಮಗೆ ನೋಡಿ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ. ಶುಭದ ಕಾಲ ಸನ್ನಿಹಿತವಾಗಿದೆ. ದುಡುಕಿದ್ರಿ ಕಷ್ಟ. ನಾನು ಇದನ್ನು ಹೇಳ್ತಾ ಇದ್ದೀನಿ ಮಿಥುನ ರಾಶಿಯವರಿಗೆ. ಪ್ರತಿಯೊಂದು ರಾಶಿಯಲ್ಲೂ ನಾನು ನಿಮಗೆ ಗುರುವಿನ ಫಲವನ್ನು ಹೇಳಿದ್ದೇನೆ. ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಬೇಡಿ, ಸಮಾಧಾನದ ವಾತಾವರಣದಿಂದ ಹೋಗಿ. ಶುಭವನ್ನು ಕೊಡ್ತಕ್ಕಂಥದ್ದು ಗುರುವಿನ ಅನುಗ್ರಹ ಇದೆ. ಈ ದಿನದ ಮಹತ್ವನೂ ಕೂಡ ಅದೇ ಥರ ಇದೆ ನಿಮ್ಮಲ್ಲಿ. ಖಂಡಿತ ಶುಭವಾಗ್ತದೆ. ಸಾಧ್ಯವಾದರೂ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವನ್ನು ತರ್ತಕ್ಕಂಥದ್ದು ಈ ದಿನ ನಿಮಗೆ ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವ್ರಿಗೂ ಸಹಿತ ಹುಂಬುತನ ಜಾಸ್ತಿ ಇರ್ತದೆ. ನಾನು ಏನೇ ಮಾಡಿದ್ರು ನನ್ನ ತೋಳುಬಲದಿಂದ ನನ್ನಿಂದ ಆಯಿತು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಒಂದು ವಿಚಾರವಾದರೆ ತಾವು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ನೆರೆ ಹೊರೆ ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬಾಂಧವ್ಯತೆಯನ್ನು ಸರಿಯಾಗಿ ಬೆಳೆಸ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಇಲ್ಲಿ ಬಾಂಧವ್ಯ ಸ್ವಲ್ಪ ತಪ್ಪುತ್ತೆ. 3, 12ರ ಅಧಿಪತಿ ಬುಧ, ಚಂದ್ರ ಕೂತಿರ್ತಕ್ಕಂಥದ್ದು ಬುಧನ ಸ್ಥಾನದಲ್ಲಿ. ಸ್ವಲ್ಪ ಮಟ್ಟಿಗೆ ನೋಡಿ ಆಸ್ತಿಯ ವಿಚಾರ ಆಗಿರ್ಬೋದು, ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ ಸಾಧ್ಯವಾದಷ್ಟು ಹೇಳಬೇಡಿ. ಬೇರೆಯವರಿಗೆ ಹರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಚೆನ್ನಾಗಿದ್ದರೂ ಸಹಿತ ನಿಮ್ಮ ಹುಂಬುತನ ಸ್ವಲ್ಪ ವಾತಾವರಣವನ್ನು ಕೆಡಿಸ್ತದೆ. ಹಾಗಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಸಮಾಧಾನನೇ ಈ ದಿನದ ಒಂದು ತತ್ವ. ನಿಮಗೆ ಸಮಾಧಾನವಿದ್ದರೆ ಎವ್ರಿಥಿಂಗ್ is good, ಖಂಡಿತವಾಗ್ತದೆ. ಸಣ್ಣ ಪ್ರಯಾಣಗಳಿರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಕುಟುಂಬದ ಬಗ್ಗೆ ಈ ದಿನನೂ ಕೂಡ ಆಲೋಚನೆ ಆಗುತ್ತೆ. ಸರಿಯಾಗ್ಬೋದಾ ನನ್ನ ಕುಟುಂಬದ ವಿಚಾರ, ಹಣಕಾಸಿನ ವಿಚಾರ, ಇವೆಲ್ಲವನ್ನು ಒಂದು ರೀತಿಯಾಗಿ ತಾಳೆ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಲೆಕ್ಕಾಚಾರ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಹಣಕಾಸಿನ ವಹಿವಾಟುಗಳು ಕೂಡ ಕೊಂಚ ಶುಭ್ರತೆ ಇರ್ತಕ್ಕ ಸ್ವಲ್ಪ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ತಾವು ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ತಮ್ಮ ಮಾತಿನ ಮೇಲೆ ನಿಗವನ್ನು ಇಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಿಂಹರಾಶಿಯವರು ಸಾಧ್ಯವಾದಷ್ಟು ಕೂಡ ನಮ್ರತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನಮ್ರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಈ ದಿನ ಈಗ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ತಾವು ಏನು ಕಾಂಪ್ರಮೈಸಿಂಗ್ ನೇಚರ್ನ ಬೆಳೆಸ್ಕೊಳ್ತಕ್ಕಂಥದ್ದು ದಿನಮಾನಗಳು ಬರ್ತಕ್ಕಂಥದ್ದಿದೆ. ಕುಟುಂಬದ ಒಟ್ಟಿಗಾಗಿರ್ಬೋದು, ಹಣಕಾಸಿನ ಒಟ್ಟಿಗಾಗಿರ್ಬೋದು, ಇವೆಲ್ಲ ವಿಚಾರಗಳು ಸಿಂಹರಾಶಿಯವರಿಗೆ ಗೋಚಾರವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು. ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ. ಖಂಡಿತವಾಗಿ ನಿಮ್ಮ ಶ್ರಮದ ಒಂದು ವಿಚಾರದಿಂದ ಲಾಭವನ್ನು ಕಾಣ್ತೀರಾ. ಆರೋಗ್ಯದ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಮಕ್ಕಳು ಹಾಗೆ ಸ್ನೇಹಿತರಿಂದ ಒಟ್ಟಿಗೆ ಒಂದು ಶುಭತ್ವ ಇರ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಲೇಸಿನೆಸ್, ಅಂದರೆ ಲೇಸಿನೆಸ್ ಶನಿಯ ದೃಷ್ಟಿ ನಿಮ್ಮ ಕನ್ಯಾ ರಾಶಿಯ ಮೇಲೆ ಚಂದ್ರನ ಮೇಲೆ ಇರತಕ್ಕಂಥ ದಿನ.
ಸ್ವಲ್ಪ ಮಟ್ಟಿಗೆ ಏನು ಈ ಒಂದು ಲೇಜಿನೆಸ್ಸು ಮತ್ತು ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ಮುಖ್ಯ ಕಾರ್ಯಗಳು ಈ ದಿನ ನಡಿಬೇಕಾ, ತಮ್ಮ ಬಲದಿಂದ ನಡೀತಕ್ಕಂಥದ್ದಿರುತ್ತೆ, ತಮ್ಮ ಒಂದು ಶ್ರಮದಿಂದ ನಡೀತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ಒಟ್ಟಾರೆಯಾಗಿ ನೋಡೋದಾದರೆ ಈ ದಿನ ಎಲ್ಲ ಕೂಡ ನಿಮ್ಮ ಪರಿಶ್ರಮದ ಆಧಾರವಾಗಿ ನಡೀತಕ್ಕಂಥದ್ದು ತೋರಿಸ್ತದೆ. ಇದರ ವಿಚಾರವಾಗಿ ತಾವು ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭವಾಗ್ತದೆ. ಹಾಗೆ ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು. ಸ್ವಲ್ಪ ನಷ್ಟವು ಕಾಣ್ತಕ್ಕಂಥ ದಿನ ಐತೆ. ಯಾರೊಟ್ಟಿಗೂ ಮನಸ್ಥಿತಿಯನ್ನು ಅಂದರೆ ಬರಿದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಎಷ್ಟು ಪ್ರಯತ್ನ ಪಟ್ಟರು ಕೆಲಸಗಳಾಗ್ತಾ ಇಲ್ಲ ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಖಂಡಿತ ತುಲಾರಾಶಿಯವರಿಗೆ ಒಳ್ಳೆಯ ಒಂದು ದಿನಗಳು ಬರ್ತದೆ. ಸ್ವಲ್ಪ ವೆಯ್ಟ್ ಮಾಡಿ, ಇದು ಸ್ವಲ್ಪ ಅದು ಸಮಾಧಾನದಿಂದ ಇರತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ. ದುಡುಕಿನ ನಿರ್ಧಾರಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟವನ್ನು ತರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮನಸ್ಥಿತಿ ಸದೃಢವಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ವಿಚಾರ ತುಲಾರಾಶಿಯವರು. ಕೆಲಸ ಸ್ವಲ್ಪ ನಿಮಗೆ ಅಶ್ರದ್ಧೆಯನ್ನು ತರ್ತಕ್ಕಂಥ ದಿನ, ಸೋಂಬೇರಿತನ ತರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದ ವಿಚಾರವಾಗಿ ತುಲಾರಾಶಿಯವರು ಸ್ವಲ್ಪ ನೋಡ್ಕೊಳ್ಳಿ. ಸಾಧ್ಯವಾದರೆ ಸ್ವಲ್ಪ ಈ ದಿನ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಲಿನ ಪದಾರ್ಥಗಳನ್ನು ಹಂಚಿ ಒಳ್ಳೆಯದಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಇದ್ದಕ್ಕಿದ್ದ ಹಾಗೆ ನಿಮಗೆ ಭಾಗ್ಯದ ಉದಯ ಜೊತೆಗೆ ಲಾಭವನ್ನು ಬರ್ತಕ್ಕಂಥದ್ದಿದೆ. ಖಂಡಿತ ನೀವು ಲಾಭವನ್ನು ಪಡ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವರಿಗೆ. ಒಂದು ರೀತಿಯಾಗಿ ವ್ಯಾಪಾರ, ಇನ್ನೊಬ್ಬರು ಹಿರಿಯರ ಯಾವುದಾದ್ರೂ ಒಂದು ಮುಖೇನ ನಿಮಗೆ ಲಾಭವಾಗಿ ಪರಿಣಾಮ. ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಅಣ್ಣಂದಿರಾಗಿರ್ಬೋದು, ಇವರಿಂದ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ಖಂಡಿತ ಒಳ್ಳೆಯ ದಿನ. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ಧನುರಾಶಿಯವರಿಗೆ ಈ ದಿನ ಹೆಸರು, ಕೀರ್ತಿ, ಪ್ರತಿಷ್ಠೆಯ ಲಭ್ಯತೆ ಇರತಕ್ಕಂಥದ್ದು ಇರುತ್ತೆ. ಕೆಲಸದ ವಿಚಾರವಾಗಿ ನಿಮಗೆ ಶುಭತ್ವ ಜಾಸ್ತಿ ಇದೆ, ಲಾಭ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಈ ಧನುರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ ಆಗ್ತದೆ, ಆದರೆ ಕೆಲಸದ ವಿಚಾರವಾಗಿ ಪೊಟೆನ್ಷಿಯಾಲಿಟಿ ಸಿಗ್ತದೆ. ಆ ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ. ಅಫ್ಕೋರ್ಸ್ ಈ ದಿನ ಧನುರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಕೂಡ ಖಂಡಿತವಾಗಿ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ. ಹಾಗೆ makara rashi. ಮಕರ ರಾಶಿಯವರಿಗೆ ಒಂದು ಪ್ರಯಾಣ, ಧಾರ್ಮಿಕತೆಯ ವಿಚಾರಗಳಲ್ಲಿ ಕೆಲಸಗಳು ಸಿಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ, ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಒಂದು ಲೇಸಿನೆಸ್ ಕಾಡ್ತಕ್ಕಂಥದ್ದಿದೆ. ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಒಂದಷ್ಟು ಶುಭತ್ವ ಜಾಸ್ತಿ ಇದೆ.
ಸೋಂಬೇರಿತನ ಕಡಿಮೆ ಮಾಡಬೇಕಷ್ಟೇ ಈ ದಿನ. ಸೋಂಬೇರಿತನ ಕಡಿಮೆ ಮಾಡಿಕೊಂಡು ಮಕರ ರಾಶಿಯವರು ಕಾರ್ಯಪ್ರವೃತ್ತರಾಗಿ ತಮ್ಮ ಕಾರ್ಯಗಳು ಸ್ವಲ್ಪ ಸುಗಮವಾಗಿ ಆಗ್ತಕ್ಕಂಥದ್ದು ಇದನ್ನು ತೋರಿಸ್ತದೆ. ಹಾಗೆ ಕುಂಭರಾಶಿ ನೋಡಿ, ಕುಂಭರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯ ಮತ್ತು ಸಾಲ ಬಾಧೆಯಿಂದ ಸ್ವಲ್ಪ ಕಿರುಕುಳ ಆಗ್ತಕ್ಕಂಥದ್ದಿದೆ. ಅನ್ನೆಸೆಸರಿಯಾಗಿ ಸಾಲ ಬಾಧೆಯಿಂದ ದೂರ ಇರಿ. ಹಾಗೆ ಮನಸ್ಥಿತಿಯನ್ನು ಒಂದು ಕಂಟ್ರೋಲಲ್ಲಿ ಇಟ್ಕೋಬೇಕು. ಸ್ವಲ್ಪ ತುಂಬ ಕೋಪದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಅದು ಕೆಲಸದ ಮೇಲೆ ಜೊತೆಗೆ ಆರೋಗ್ಯದ ಮೇಲೆ ಒತ್ತಡವನ್ನು ತರ್ತದೆ ಕುಂಭರಾಶಿಯವ್ರಿಗೆ. ಸಾಧ್ಯವಾದರೆ ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡಿ, ಧ್ಯಾನಾಸಕ್ತರಾಗಿ ಗಾಯತ್ರಿ ಮಂತ್ರಗಳನ್ನು ಪಠಿಸಿ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಮನಸ್ಥಿತಿ ಕಂಟ್ರೋಲ್ ಇರಬೇಕು. ಯಾವುದೇ ಆಗಲಿ, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಕ್ಷೇತ್ರಗಳಾಗಿರ್ಬೋದು, ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಮನಸ್ಥಿತಿ ಸದೃಢತೆ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತದೆ ಕುಂಭರಾಶಿಯವ್ರಿಗೆ. ಹಾಗೆ meena rashi ಈ ದಿನದ ಫಲಾಫಲ ನೋಡಿ. ಮೀನರಾಶಿಯವ್ರಿಗೆ ಸಾಧ್ಯವಾದಷ್ಟು ತಮ್ಮ ಪ್ರೀತಿ ಪಾತ್ರರ ಚಿಂತನೆಗಳಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಟ್ರೇಡಿಂಗ್ ವಿಚಾರದಲ್ಲಿ ಲಾಭವನ್ನು ತಾಳ್ತಕ್ಕಂಥದ್ದು, ಆ ವಿಚಾರದಲ್ಲಿ ಕೂಲಂಕುಷವಾಗಿ ಡಿಸ್ಕಷನ್ಸ್ ಮಾಡ್ತಕ್ಕಂಥದ್ದು ಎದುರಾಳಿಯ ಬಗ್ಗೆ. ಜೊತೆಗೆ ಪ್ರೀತಿಸುವುದರನ್ನು ಈ ದಿನ ತಾವು ಸಂಧಿಸ್ತಕ್ಕಂಥ ಕಾಲ, ಅವರೊಟ್ಟಿಗಿನ ಇಂಟ್ರಾಕ್ಷನ್ಸ್ ಇರ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದರೋ ಮಕ್ಕಳ ಒಂದು ಒಡಂಬಡಿಕೆ, ಅಂದರೆ ಮಕ್ಕಳೊಟ್ಟಿಗಿನ ಶುಭತ್ವ ಇರ್ತಕ್ಕಂಥದ್ದು ತೋರಿಸ್ತದೆ. ಒಂದು ರೀತಿಯಾಗಿ ಮೀನರಾಶಿಯವರಿಗೆ ಒಂದು ಗುಡ್ಡೆ ಕೂಡ ನಾವು ನೋಡ್ಬೋದು. ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭತ್ವ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ನರಕ ಚತುರ್ದಶಿ, ಈ ಚತುರ್ದಶಿ ರಿಕ್ತ ತಿಥಿ ಅಂತ ನೋಡಿದ್ವಿ. ಅದರಲ್ಲೂ ಕೂಡ ನರಕಾಸುರನ್ನ ಸಂಹಾರ ಮಾಡಿರ್ತಕ್ಕಂಥ ದಿನ ಕೃಷ್ಣ ಪರಮಾತ್ಮ ಕಾಳಿಯ ಸಹಾಯದೊಂದಿಗೆ. ಯಾವಾಗ ನಾವು ಈ ಒಂದು ಸಂದರ್ಭದಲ್ಲಿ ನೋಡಿ ಆರೋಗ್ಯದ ವಿಚಾರವಾಗಿ, ಯಾಕೆಂದರೆ ರಾತ್ರಿಯೆಲ್ಲ ಹೋರಾಡಿ ಕೃಷ್ಣ ಪರಮಾತ್ಮ ನರಕಾಸುರನ ಸಂಹಾರ ಮಾಡಿರ್ಬೇಕಾದ್ರೆ ಮೈಯೆಲ್ಲ ಸ್ವಲ್ಪ ಇದು ಜಡತ್ವ ಆಗ್ತಕ್ಕಂಥದ್ದು, ತುಂಬ ನೋವಿರ್ತಕ್ಕಂಥ ಸಂದರ್ಭಗಳಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡ್ದ ಅಂತ ಹೇಳುತ್ತೆ. ನಾವು ಸಹಿತವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ತುಂಬ ಮನನೊಂದಿರ್ತಕ್ಕಂಥದ್ದು, ದೇಹದಾಢ್ಯ ಆಗಿರ್ತಕ್ಕಂಥ ಸಂದರ್ಭ ಈ ದಿನ ಅಭ್ಯಂಗ ಸ್ನಾನ, ಅದರಲ್ಲೂ ಎಳ್ಳೆಣ್ಣೆ ಸ್ನಾನ ಭಾಳ ಮುಖ್ಯ ನೋಡಿ. ಅದಕ್ಕೋಸ್ಕರ ಹೇಳಿದ್ದು ರಾಹು ಕೇತು ಶನಿಯವರ ಒಂದು ಸಮಸ್ಯೆ ದೂರ ಆಗ್ತಕ್ಕಂಥದ್ದು ಕೂಡ ಈ ಸಂದರ್ಭಗಳನ್ನು ತೋರಿಸ್ತದೆ. ಎಕ್ಸ್ಪೆಷಲಿ ನಾವು ರಾಹುವಿನ ತತ್ವವನ್ನು ಈ ದಿನ ಕಡಿಮೆ ಮಾಡ್ಕೋಬೋದು. ರಾಹು ಉಪಟಳ ಇದ್ದರೆ ನರಕಾಚದ ಚತುರ್ಥಿ ಅಭ್ಯಂಗ ಸ್ನಾನದ ಮುಖಾಂತರವಾಗಿ ಖಂಡಿತವಾಗಿ ನಾವು ಈ ಒಂದು ಸಮಸ್ಯೆಯನ್ನು ದೂರ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷತೆ ನಿಮಗೆ ಪೂರ್ತಿ ನರಕ ಚತುರ್ದಶಿಯ ವಿಶೇಷತೆಯನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಖಂಡಿತ ನೋಡ್ಕೊಂಬನ್ನಿ, ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.